ಸಿದ್ಧಾರೂಢರ ಆಶೀರ್ವಾದ ಆದರೆ ಏನು ಕಮ್ಮಾಗಿತ್ರಿಪ್ಪ. ಸಿದ್ಧಾರೂಢ ಚರಿತ್ರೆ ಬಸವಣ್ಣಪ್ಪ ಅಂತ ಕೇಳಿರಲ್ಲ, ಬಡವಾಗ್ಯಾನ. ಮತ್ತು ಅಪ್ಪಂದ ಕೈ ಮುಟ್ಟಿದ್ರೆ ಬಂಗಾರ ಆಯಿತು. ನೋಡಿ ಕೆಲರ ಮಾತನಾಡಿ ಕೆಲರ ಮುಟ್ಟಿ ಕೆಲ ಜೀವರು ನಮಗೆ ದೇವರಾಗಿ ಮಾಡುವ ಆಚಾರ್ಯ ಶರಣಾಗು. ನೋಡಿ ಉದ್ಧಾರ ಮಾಡ್ಯಾರ ಸಿದ್ಧಾರೂಢರು, ಮುಟ್ಟಿ ಉದ್ಧಾರ ಮಾಡ್ಯಾರ ಸಿದ್ಧಾರೂಢರು. ಸಿದ್ಧಾರೂಢ ಅಂದ್ರೆ ದೇವ್ರಪ್ಪ, ನಿಮಗೆ ನಂಬಿಕೆ ಐತಿ ಇಲ್ಲ ದೇವರು. ಅವ್ರಿಗೇನಪ್ಪ ಆ ಬಸವಣ್ಣಪ್ಪ ಮುಂದೆ ಸಾಹುಕಾರ ಆದ. ಸಾಹುಕಾರಾಗ ಏನಾಯಿತು? ಸಿದ್ಧಾರೂಢ ಮರೆತ ಮರೆತ ಮತ್ತು ಅಲ್ಲಿಗೆ ಬಂದ. ಬಡವಾದ. ಇಲ್ಲಿ ಬಿಟ್ಟು ಎಲ್ಲಿ ಹೋಗ್ತಾನಂತ ಕೇಳಿದ್ರೆ ಅವ ಇದಕ್ಕೆ ಹೋಗ್ತಾನೆ, ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗ್ತಾನೆ, ಅಲ್ಲಿ ಉಳಿತಾನೆ. ಅಲ್ಲೇ ಸಣ್ಣ ದಂಧ ಮಾಡ್ಕೊಂಡು ದಿನ ಒಂದು ಗುಡಿಗೆ ಹೋಗ್ತಿರ್ತಾನೆ ದರ್ಶನ ಮಾಡೋಕೆ, ಸಿದ್ಧಾರೂಢ ನೆನೆಸ್ತಿರ್ತಾನೆ. ಅಲ್ಲಿ ಒಬ್ಬ ಬರ್ತಾನೆ, ಇವನಂಗೆ ಆದವ, ಸಾಹುಕಾರ ಹೋಗಿ ದರಿದ್ರ ಆದವ. ಅವನ ಹೆಸರು ಶಿಲೋತ್ರೆ, ಶಿಲೋತ್ರೆ ಅವನ ಹೆಸರು. ಅವನು ದಿನ ಗುಡಿಗೆ ಬರ್ತಿದ್ದ. ಮತ್ತು ಗುಡಿ ದರ್ಶನ ಮಾಡಿ ಒಂದಿಟ್ಟು ಕುಂಡಿರ್ತೀರಲ್ಲ, ಕುಂತು ಸುಮ್ಮ ಕುಂಡಿರ್ತೀರೇನು? ನೀವು ಯಾವ್ರವ್ರಿ ಅಂತ ಕೇಳವ್ರೆ, ನೀವು ಎಲ್ಲಿರ್ತೀರಿ ಅಂತ ಕೇಳವ್ರೆ. ಅವ ಹೇಳ್ಯಾರ, ನಾವು ಹುಬ್ಬಳ್ಳಿ ಅವ್ರಿ. ಇಲ್ಲಿ ಇಲ್ಲಿ ಬಂದೀವ್ರಿ? ಹಾಂ, ಇಲ್ಲೇ ಬಂದಿದ್ದೇವ್ರಿ. ನೀವ್ಯಾರು? ನಾವು ಇಲ್ಲಿ ಅವ್ರ ರೀ. ನಮ್ಮ ಶಿಲೋತ್ರೆ ನಂದೆಲ್ಲ ಹಿಂಗೆಲ್ಲ ಭಾಳ ಹಾಳಾಗ್ಯದ, ಅಷ್ಟು ದೊಡ್ಡ ಕಂಟ್ರಾಕ್ಟ್ದಾರ ಹಾಳಾಗ್ಯದ. ಬಸವಣ್ಣಪ್ಪ ಅಂತಾನೆ, ನೋಡ್ರಿ ನನಗೂ ಹಿಂಗೆ ಆಗಿತ್ತು. ನಮ್ಮಪ್ಪ ಸಿದ್ಧಾರೂಢ ಮುಟ್ಟಿ ಒಂದು ಎರಡು ದುಡ್ಡು ಕೊಟ್ಟರೆ, ಎರಡು ರೂಪಾಯಿ ಕೊಟ್ಟರೆ ಅದ್ರ ಮೇಲೆ ನಾನು ಸಾವ್ಕಾರ ಆಗಿ ಮರ್ತೀನಿ. ಈಗ ಇಲ್ಲಿ ಬಂದೀನಿ, ನಡ್ರಿ ನಿಮಗೂ ಕರ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ಸಿದ್ಧಾರೂಢ ಅಂತ ಕರ್ಕೊಂಬಂದ. ನಾವು ಕರ್ಕೊಂಬಂದು ಭೇಟಿ ಮಾಡಿಸಿ ಎಲ್ಲ ಆದ ಕೂಡ ಸಿದ್ಧಾರೂಢ ಆಶೀರ್ವಾದ ಮಾಡ್ಯಾರ. ಆಯಿತು, ಆಶೀರ್ವಾದ ಮಾಡಿ ಎರಡು ರೂಪಾಯಿ ಕೊಟ್ಟಾರ. ಅದು ತೊಗೊಂಬಂದು ಮುಂದೆ ದೊಡ್ಡ ಶ್ರೀಮಂತ ನಾವು ಶಿಲೋತ್ರೆ. ಶಿಲೋತ್ರೆ ಶ್ರೀಮಂತರ ಅದು ಕೂಡ ಅವನ ಮಗಳು ಯಾರು? ಶೋಭನಾ ಅಂತ. ಅವನ ಮಗಳು ಶೋಭನಾ. ಅವ್ರೇನಪ್ಪ ಅಂತ ಕೇಳಿದ್ರೆ, ಮಗಳು ದೊಡ್ಡ ಶ್ರೀಮಂತ ಆದೀಗ ಮಗಳಿಗೆ ಬಾಂಬೆಗೆ ಮದಿ ಕೊಟ್ಟ, ಸಮರ್ಥ ಅಂತಕ್ಕಂಥವ್ರಿಗೆ ಮದಿ ಮಾಡಿಕೊಟ್ಟ. ಆ ಸಮರ್ಥ ಶೋಭನಾ ಸಮರ್ಥನ ಹೆಣ್ಮಕ್ಳೇ ಕಾಜಲ್ಲು, ತನುಜ, ದೇವಗಣ, ಇವು ಮೂರು ಮಂದಿ ಸಿನಿಮಾ ನಟರು ಅದಾರಲ್ಲ ಇವರು, ಆಕಿ ಮಕ್ಕಳೇ ಅವರು. ತನುಜ ಆಕಿ ಮಗನೇ, ಕಾಜಲ್ನು ಆಕಿ ಮಗನೇ, ಆಮೇಲೆ ದೇವಗಣ ಅಜಯ್ ದೇವಗಣ ಅದಲ್ಲ, ಪ್ರತಿ ವರ್ಷಕ್ಕೆ ಮೂರು ಸಲ ಬಂದು ಹುಬ್ಬಳ್ಳಿ ಬಂದು ಹೋಗ್ತಾರೆ, ಸಿದ್ಧಾರೂಢ ದರ್ಶನ ತೊಗೊಂಡು ಹೋಗ್ತಾರೆ. ಅಂಥದ್ದು ಕೃಪಾ ನೆನೆದವ್ರ ಕೆಲಸ ಬಿಟ್ಟಿಲ್ರಿ.